ಎಲ್ಲರಿಗೂ ನಮಸ್ಕಾರ. RN food ರೆಸಿಪಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಆಗಿರೆ ಸಿಂಪಲಾಗಿ ಮನೇಲೇ ಮಸಾಲೆ ವಡೆನ, ಗರಿ ಗರಿಯಾದ ಮಸಾಲೆ ವಡೆನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನಿಲ್ಲಿ ಈ ಲೋಟದಲ್ಲಿ ನಾನು ಕಡಲೆಬೇಳೆನ ತೊಗೊಂಡಿದ್ದೀನಿ. ಒಟ್ಟು ನಾನು 1.5 ಗ್ಲಾಸಷ್ಟು ನಾನಿಲ್ಲಿ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ನೆನೆಬೇಕು. ಈಗ ನಾನು ನೀರು ಹಾಕಿ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೋಬೇಕು ನೀಟಾಗಿ. ಒಂದು 2ರಿಂದ 3 ಸಲ ನೀಟಾಗಿ ನೋಡಿದ್ರಲ್ಲ, ವಾಶ್ ಮಾಡ್ಕೋಬೇಕು ನೀಟಾಗಿ. ಇದು ಚೆನ್ನಾಗಿ ವಾಶ್ ಮಾಡಾಗಿದೆ. ಈಗ ನಾನು ಒಂದು 2 ಗ್ಲಾಸ್ ನೀರು ಹಾಕಿ ಒಂದು 2 ಗಂಟೆ ಟೈಮ್ ಇದು ಚೆನ್ನಾಗಿ ನೆನಿಬೇಕು. ನೋಡಿದ್ರಲ್ಲ, ಈಗ ಇದು 2 ಅವರ್ ನೆಂದಾಗಿದೆ. ನೋಡಿ, ಈ ಥರ ಕಟ್ಟಾಗ್ತಾಯಿದೆ. ಈಗ ಇದು ಚೆನ್ನಾಗಿ ನೆಂದಿದೆ. ಇವಾಗ ನಾನು ಒಂದು ಮಿಕ್ಸಿ ಜಾರ್ಗೆ ನೋಡಿ, ಇದು ನೀರೆಲ್ಲ ನೀಟಾಗಿ ಸೋಸಿ ಇವಾಗ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ನೀರು ಸೋರಿಸಿ ಆಮೇಲೆ ನಾವು ಜಾರ್ಗೆ ಹಾಕಬೇಕು. ಈಗ ಇದನ್ನು ನಾವು ಮಿಕ್ಸಿ ಮಾಡ್ಕೊಬರೋಣ. ರುಬ್ಕೊಂಡು ಬಂದಾಗಿದೆ. ನೋಡಿದ್ರಲ್ಲ, ಇದೇ ಥರ ನೀವು ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ನೋಡಿದ್ರಲ್ಲ, ಎಲ್ಲವನ್ನು ಅದೇ ಥರ ನಾವು ಮಿಕ್ಸಿಯಲ್ಲಿ ರುಬ್ಕೋಬೇಕು. ಇವಾಗ ಇದು ರುಬ್ಬಿ ಆಗಿದೆ ಎಲ್ಲನೂ. ಇದನ್ನ ಇನ್ನೊಂದು ಪಾತ್ರೆಗೆ ನಾನು ಹಾಕೋತಾ ಇದ್ದೀನಿ. ಇವಾಗ 2 ಈರುಳ್ಳಿನ ನೋಡಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಇದಕ್ಕೆ ಹಾಕಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿರಕ್ಕಂಥ ಒಂದು 3 ಹಸಿ ಮೆಣಸಿನಕಾಯಿನ ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಜೀರಿಗೆ ತಗೊಂಡಿದ್ದೀನಿ. ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ ಜೀರಿಗೆ, ಆಗ ಜೀರ್ಣಕ್ರಿಯೆಯೂ ಸಹ ಚೆನ್ನಾಗಾಗುತ್ತೆ. ಹಾಗೆ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಒಂದು 1/4 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿರಕ್ಕಂಥ ಕರ್ಬೇವಿನ ಸೊಪ್ಪು, ಇದು ಸಹ ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ.
ಹಾಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿದ್ದೀನಿ, ಅದನ್ನು ಸಹ ಹಾಕ್ಕೊಂಡೆ. ಈಗ ಮತ್ತೆ ನಾನು ಸಬ್ಗೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿದ್ದೀನಿ. ಇಲ್ಲಿ ಒಂದು ಕಪ್ಪಷ್ಟು ನಾನು ತೊಗೊಂಡಿದ್ದೀನಿ. ಒಂದು ಕಟ್ಟಲ್ಲಿ ಒಂದು ಕಾಲು ಕಟ್ಟು ತೊಗೊಂಡ್ರೆ ಸಾಕು. ಈಗ ಕೊನೆಯಲ್ಲಿ ನಾನು ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ. ಇಲ್ಲಿ ನಾನು ಯಾವುದೇ ರೀತಿ ಸೋಡಾನು ಸಹ ಹಾಕಿಲ್ಲ. ಇದನ್ನು ನೀಟಾಗಿ ಈಗ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಚೆನ್ನಾಗಿ ಇದನ್ನು ನೀಟಾಗಿ ನೋಡಿ, ಇದೇ ಥರ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡ್ಕೊಂಡದ್ದಾಗಿದೆ. ಈಗ ನಾನು ಬಾಣಲಿಗೆ ಎಣ್ಣೆ ಕಾಯಲ್ಲಿ ಇಟ್ಟಿದ್ದೆ, ಇದು ಚೆನ್ನಾಗಿ ಕಾದಿದೆ. ನೋಡಿದ್ರಲ್ಲ, ನಾನು ಇದೇ ಥರ ನೋಡಿ ಕೈಯಲ್ಲಿ ನೀಟಾಗಿ ತಟ್ಟಿ, ನೋಡಿದ್ರಲ್ಲ, ಈ ಥರ ನೀವು ನೀಟಾಗಿ ತಟ್ಟಿ ನೋಡಿ, ಈ ಥರ ತಟ್ಟಿಬಿಟ್ಟು ನೀಟಾಗಿ ನೋಡಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೀವು ಅಷ್ಟೇ ಅದೇ ಥರ ಕೈಯಲ್ಲಿ ನೀಟಾಗಿ ತಟ್ಟಿ ನಾವು ಎಣ್ಣೆಗೆ ಎಲ್ಲವನ್ನು ಅದೇ ಥರ ನಿಧಾನವಾಗಿ ಹಾಕಿ. ನಿಮಗೆ ಕೈಯಲ್ಲಿ ತಟ್ಟೋಕ್ಕಾಗಲಿಲ್ಲ ಅಂದರೆ ಒಂದು ಚಿಕ್ಕ ಬಾಳೆದೆಲೆ ತಗೊಳ್ಳಿ. ಆ ಬಾಳೆದೆಲೆಯಲ್ಲಿ ನೀಟಾಗಿ ತಟ್ಟಿ ನೀವು ಡೈರೆಕ್ಟಾಗಿ ಎಣ್ಣೆಗೆ ನೀಟಾಗಿ ನಿಧಾನವಾಗಿ ಹಾಕಿದರೆ ಆಯಿತು. ತಲೆ ಕೆಡಿಸ್ಕೊಳ್ಳೋಂಥದ್ದು ಏನಿಲ್ಲ. ನೀವು ಕೈಯಲ್ಲಿ ತಟ್ಟಕ್ಕೆ ಬರಲಿಲ್ಲ ಅಂದರೆ ಒಂದು ಬಾಳೆದೆಲೆಯಲ್ಲಿ ಸಹ ತಟ್ಟಿ ಇದಕ್ಕೆ ಹಾಕ್ಬೋದು. ಈಗ ಇದನ್ನು ನೀಟಾಗಿ ನೋಡಿ ತಿರುಗಿಸಿ ನೀಟಾಗಿ ಇದನ್ನು ಬೇಯಿಸಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ನೀವು ಬೇಯಿಸಬೇಕು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇದೇ ಥರ ನೀಟಾಗಿ ತಿರುಗಿಸ್ತಾ ಇರಬೇಕು. ನೋಡಿದ್ರಲ್ಲ, ಒಂದೊಂದೇ ನೀಟಾಗಿ ಇದನ್ನು ಈ ಥರನೇ ತಿರುಗಿಸ್ತಾ ಇರಿ. ಇವಾಗ ಇದು ಮತ್ತೆ ಅದೇ ಥರ ಇನ್ನೊಂದು ಸಲ ಅದೇ ಥರ ತಿರುಗಿಸ್ತಾ ಇರಿ. ಇದು ಚೆನ್ನಾಗಿ ಬೇಯಬೇಕು ಒಳಗೆಲ್ಲ. ಹಸಿ ಹಸಿ ಇದ್ದರೆ ಚೆನ್ನಾಗಿರಲ್ಲ. ಇವಾಗ ಇದು ಆಗಿದೆ ಫ್ರೆಂಡ್ಸ್, ನೀಟಾಗಿ ಇದು ಬೆಂದಿದೆ. ಇವಾಗ ಇದನ್ನು ನಾನು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮನೇಲೇ ಮಸಾಲೆ ವಡೆನ ಯಾವ ಥರ ಮಾಡೋದಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದೇ ಥರ ಫಾಲೋ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಹೆಲ್ತಿ ಕೂಡ ಒಳ್ಳೆಯದಿದು. ಯಾವುದೇ ರೀತಿ ನಾನು ಸೋಡಾ ಹಾಕಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಒಂದ್ಸಲ ನೀವು ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನನಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ.